ಡ್ರಿಪ್ ನಾವು ಯಾವ ಥರ ಮಾಡ್ತೀವಿ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಅವ್ರಿಗೆ. ಓನರ್, ಈಗ ಜಮೀನು ಓನರ್ ನೀವು ಅಂದ್ಕೊಳ್ಳಿ, ನಿಮ್ಗೆ ಹೇಳ್ತೀವಿ ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ.
ಹಾಂ. ಹ್ಞೂ ಹ್ಞೂ
ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದು ಮಾಡಿಸ್ಕೋಬೋತಾರೆ ಅವ್ರು. ನೋಡ್ಬೋದು, ಅಲ್ಲೇನು 2.5ರಿಂದ ಬಂದು 2ಕ್ಕೆ ಡೆಲಿವರಿ ತೊಗೊಂಡು ಈಗ ಮತ್ತೆ 2 ಇಂಚಿಂದನ 1.25 ಇಂಚಿಗೆ ಡೆಲಿವರಿ ಕೊಡ್ತಾ ಇದೀವಿ ನಾವು ನೀರು.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದೌದು.
ಒಂದು 4 ಜನ 2 ದಿನಕ್ಕೆ ಮುಗಿಸ್ತೀವಿ.
4 ಜನ 2 ದಿನಕ್ಕೆ 4 ಎಕರೆ. Okay okay.
ನೀರು ಹೋಗ್ಬಾರ್ದಲ್ಲ ಮೇಲ್ಗಡೆ, ಈ ಕ್ಯಾಪ್ ಹಾಕ್ತೀನಿ ಇದಕ್ಕೆ.
ಹೌದು. ಹಾಂ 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 ಹಾಂ.
ಇದನ್ನು ಗಮ್ಮ ಕೂಡ ಹಾಕ್ಬೋದು, ಹಂಗೆ ಪ್ರೆಸ್ ಮಾಡು ಕೂಡ ಮಾಡ್ಬೋದು.
ಓ
ಅದೇನು ಅಷ್ಟೊಂದು ಪ್ರೆಷರ್ ಎಲ್ಲ ಕಿತ್ಕೊಳ್ಳಲ್ಲ. ಇನ್ ಕೇಸ್ ಮಣ್ಣು ಕಸ ಕಡ್ಡಿ ಏನಾದ್ರು ಬಂತು ಅಂದರೆ ಈ ಕ್ಯಾಪ್ ತೆಗೆದ್ರೆ ಇದ್ರಾಗೆಲ್ಲ ಹೋಗುತ್ತೆ.
ಹಾಂ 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 ಹಾಂ. Okay okay.
ನಾವು ರೀಸೆಂಟಾಗಿ ಒಂದು ತಿಂಗಳಾಯಿತು ಬೋರ್ ಹಾಕ್ಸಿ.
ಹಾಂ ಹಾಂ ಹಾಂ.
ನಮ್ಮದು ಇಲ್ಲಿ 5 ಎಕರೆ ಜಮೀನಿದೆ. ಅದರಲ್ಲಿ ಒಂದು 4 ಎಕರೆಗೆ ಅಡಿಕೆ ಗಿಡ ಕೂರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
4 ಎಕರೆಗೆ.
4 ಎಕರೆಗೆ.
ಹ್ಞೂ.
ಅದಕ್ಕೆ ಇಲ್ಲೇ ಎಲ್ಲ ನಮ್ಮ ಹುಡುಗರೇ ಇದ್ದರು, ಅವ್ರನ್ನೇ ನಮ್ಮೂರವರೆಲ್ಲ ಇವರು ಡ್ರಿಪ್ ಮಾಡ್ಸೋಣ ಅಂತನ ಅವ್ರ ಹತ್ರ ಮಾತಾಡಿ ಎಲ್ಲ 4 ಎಕರೆ ಈಗ ದಾಯ ಇಂಗ್ಲಿಸಿದ್ದೀವಿ.
ಹಾಂ ಹಾಂ ಹಾಂ
4 ಎಕರೆಗೆ ಆಲ್ಮೋಸ್ಟ್ 2400 ಗಿಡ ಹಿಡಿತೈತೆ ಅಂತ ದಾಯ ಇಂಗ್ಲೀಷಪ್ಪ ನಮ್ಮ ಹುಡುಗರೇನ.
ಹಾಂ ಹಾಂ.
ಅದರಲ್ಲಿ ದಾಯ ಯಾವ ಥರ ಇಂಗ್ಲೀಷ್ ಅಂತಂದರೆ ಒಂದು ಸೈಡು 9 ಅಡಿ, ಇನ್ನೊಂದು ಸೈಡು 6.5 ಅಡಿ.
ಗಿಡದಿಂದ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ ಒಂದು ಸೈಡು 9 ಅಡಿ ಬರುತ್ತೆ. ಅದರಲ್ಲಿ ಟ್ಯಾಕ್ಟ್ರಿ ನಮಗೆ ಸರಾಗಿ ಹೋಗುವಂಗೆ 9 ಅಡಿ ಇಂಗ್ಲಿಸಿದ್ದೀವಿ. ಇನ್ನೊಂದು ಸೈಡು ಈಗ ಬಿಸಿಲಿಗೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು 6.5 ಅಡಿ ಇಂಗ್ಲಿಸಿದ್ವಿ. 6.5 ಅಡಿಯಲ್ಲಿ ಕೂಡ ನಾವು ಟ್ಯಾಕ್ಟ್ರಿ ಹೊಡ್ಕೋಬೋದು.
ಟ್ಯಾಕ್ಟ್ರಿ, ಮಿನಿ ಟ್ಯಾಕ್ಟ್ರಿ. ಸೊ ಈಗ ನಾವು ಬೋರ್ ನೋಡ್ತಾ ಇದೀವಿ. ಇಲ್ಲಿ ಬೋರು ಎಷ್ಟು ಇಂಚಿದ ಪೈಪಲ್ಲಿ ನೀರು ತಗೊಂಡಿದ್ದೀರಾ ಮತ್ತೆ ಇಲ್ಲ ಗೇಟ್ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್ ಹಾಗೆ.
ಹಾಂ, ನೋಡ್ಬೋದು, ಇದು ಅಲ್ಲಿ ಬೋರ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದನ ಇದನ್ನ ಮೈನ್ ಲೈನ್ ಇದು 2.5 ಇಂಚು ಪೈಪು.
ಹಾಂ. ಓ, ಈ ಬೋರ್ ಆ ಬೋರಿಂದ ಇಲ್ಲಿ ಬಂದಿದೆ.
ಆ ಬೋರಿಂದ ಇಲ್ಲಿಗೆ ಎತ್ಕೊಂಡಿದ್ದೀವಿ, ಇಲ್ಲಿಗೆ ಬಂದಿದೆ. ಇಲ್ಲಿ ಏನಕ್ಕೆ ಆ ಕಡೆ ಈ ಕಡೆ ಎರಡು ಹಾಕೊಂಡಿದ್ದೀವಿ ಅಂದರೆ, ಈಗ ಇದು ಪೂರ್ತಿ 4 ಎಕರೆ ಪ್ಲಾಟ್ಗೆ ಅಡಿಕೆ ಗಿಡ ಅಂತ ಮಾಡ್ಕೊಂಡಿದ್ದೀವಲ್ಲ, ಅದರಿಂದನ ಇದರಿಂದ ಇದು ಬಂದ್ಬಿಟ್ಟು 4 ಎಕರೆ ಪ್ಲಾಟ್ಗೆ ನೀರು ಸಪ್ಲೈ.
ಓಕೆ. ಹಾಂ ಹಾಂ. ಓಕೆ.
ಇದು ಏನಕ್ಕೆ ಅಂದರೆ ಇನ್ನೊಂದು ಅಲ್ಲೊಂದು ಎಕರೆ ಇದೆ, ಪಕ್ಕದಲ್ಲಿದೆ.
ಓ, ಪಕ್ಕದಲ್ಲಿ ಹೊಲ ಇದೆಯಲ್ಲ ಅದಕ್ಕೆ.
ಬೇರೆ ಏನಾದರೂ
ಇದು ಮುಂದಕ್ಕೆ ಹೋಗಾಕೆ ಮುಂದೆ ತೋಟಕ್ಕೆ ಐತೆ ಅಲ್ಲಿ.
ಮುಂದಕ್ಕೆ ಏನೋ ಹೋಗ್ಬೇಕು, ಬೇರೆ ಬೆಳೆ ಇಟ್ಕೊಂಡು ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಕನೆಕ್ಷನ್ ಕೊಟ್ಕೊಂಡಿದ್ದೀವಿ.
ಹಾಂ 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 ಹಾಂ
ಈ ಗೇಟ್ ಪೂರ್ತಿನ ಈ ತೋಟಕ್ಕೆ ಮಾತ್ರ. ಇದು ಮೈನ್ ಸಪ್ಲೈ ಅಲ್ಲಿಂದ ಬಂದು ಮೇಲಕ್ಕೆ ಎತ್ಕೊಂಡಿದ್ದೀವಿ.
ಹಾಂ.
ಇಲ್ಲಿಂದ ನೋಡಿ, ಇದು ಗೇಟ್ ಆನ್ ಮಾಡಿಕೊಂಡ್ರೆ
ಇದು ಮೇನ್ ಸಪ್ಲೈ ಅಲ್ವಾ?
ಇದು ಮೈನ್ ಸಪ್ಲೈ. ಇದು ಮೈನ್ ಸಪ್ಲೈ ಹಿಂಗೆ ಬಂದು ಇಲ್ಲಿ ಟೀ ಕಲರ್ ಹಾಕಿದ್ದೀವಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಏನು ಸರ್ ಟೀ ಕಲರ್ ಹಾಕಿರೋ ಉದ್ದೇಶ ಏನಕ್ಕೆ?
ಸ್ವಲ್ಪ ಈ ಕಡೆ ತೋರಿಸ್ತೀನಿ.
ಹಾಂ ಹಾಂ.
ಇದು ನೋಡಿ, ಮೈನ್ ಸಪ್ಲೈಯಿಂದ ಬಂದು ಟೀ ಹಾಕ್ಕೊಂಡಿದ್ದೀವಿ.
ಹೌದು.
ಟೀ ಏನಕ್ಕೆ ಅಂದರೆ ಮೈನ್ ಸಪ್ಲೈಯಿಂದ ಇದು ಕೆಳಗಡೆ ಅಂದರೆ ಈ ಹೊಲ 4 ಎಕರೆ ಏನು ಪ್ಲಾಟ್ ಇದೆ ಅದಕ್ಕೆ ಹೋಗುತ್ತೆ.
ಹ್ಞೂ. ಓ ಸರಿ ಸರಿ. Okay okay okay.
ಇದು ಈ ಕಡೆ ಏನಕ್ಕೆ ಅಂದರೆ ಇನ್ನೊಂದು ಎಕರೆ ಪ್ಲಾಟ್ ಇದೆ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗುತ್ತೆ.
ಹಾಂ. ಹೌದು, ಈ ಕಡೆ ಹೋಗಿದೆ ಅದು ಪೈಪು. ಹಾಂ ಹಾಂ ಹಾಂ.
ಇವಾಗ ನೋಡಿ ಇಲ್ಲಿ ಈ ಗೇಟ್ ಈ ಥರ ಆಫ್ ಇದೆ, ಇದು ಎರಡು ಆಫ್ ಇದೆ.
ಈ ಕಡೆಗೆ. ಹಾಂ ಹಾಂ. ಹೌದು
ಈಗ ನೀರು ಬರಲ್ಲ, ಇಲ್ಲಿ ಫುಲ್ ಸ್ಟಾಪ್ ಆಗಿದೆ.
ಹೌದು.
ಈ ಗೇಟ್ ಆನ್ ಮಾಡಿಕೊಂಡು ಇದನ್ನ ಈ ಥರ ಆಫ್ ಮಾಡಿಕೊಂಡ್ರೆ ನಮಗೆ ಈ 4 ಎಕರೆ ಅಡಿಕೆ ಗಿಡ ಏನಕ್ಕಿದ್ವು ಅದಕ್ಕೆ ನೀರು ಸಪ್ಲೈ ಅದಕ್ಕೆ ಹೋಗುತ್ತೆ.
ಹಾಂ ಹಾಂ. ಈಗ ಪ್ಲಾನ್ ಮಾಡ್ತೀರಲ್ಲ ಅದಕ್ಕೆ ಹೋಗುತ್ತಲ್ಲ. ಹಾಂ ಹಾಂ ಹಾಂ
ಈಗ ಇವೆಲ್ಲ ನೀರು ಬೇಡ ಅಂತ ಹೇಳ್ಬಿಟ್ರೆ ಈಗ ಇದನ್ನ ಆನ್ ಮಾಡ್ಕೊತೀನಿ.
ಹಾಂ
ನೆಕ್ಸ್ಟ್ 1 ಎಕರೆ ಬೇರೆ ಏನೋ ಬೆಳೆ ಇಟ್ಟಿದ್ದೀನಿ, ಅದಕ್ಕೆ ನೀರು ಹೋಗ್ಬೇಕಂದ್ರೆ ಇದನ್ನ ಆನ್ ಮಾಡಿಕೊಂಡು ಇದನ್ನ ಆಫ್ ಮಾಡ್ಕೊತೀನಿ.
ಹಾಂ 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 ಹಾಂ
ಮೈನ್ ನಾನು ಎಲ್ಲೂ ಅಲ್ಲಿ ಹತ್ತತ್ರ ಗೇಟ್ ಹಾಕ್ತಾ ಇದ್ದೀನಿ, ಹತ್ತು ತಗೋ ಹೋಗಿ ನಿಲ್ಸ ಇದಿಲ್ಲ ನನಗೆ.
ಹಾಂ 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 ಹಾಂ
ಇಲ್ಲಿ ಮಾತ್ರ ಬಂದು ಜಸ್ಟ್ ಇದೊಂದು ಆಫ್ ಮಾಡಿದ್ರೆ ಅದು ಬೇರೆ ಕಡೆ ಹೋಗುತ್ತೆ.
ಹಾಂ ಓಕೆ ಓಕೆ.
ಈಗ 10 ಗೇಟು ಆಫ್ ಮಾಡಬೇಕಪ್ಪ, ಹತ್ತು ತಗೋ ಹೋಗ್ಬೇಕು.
ಹಾಂ
ಯಾವ್ದಾಗೆ ಮಳೆಯಾಗೆ ಈಗ ಹುಲ್ ಬೆಳೆದಿರುತ್ತೆ, ಹುಲ್ ಬೆಳೆದಿರುತ್ತೆ ಆಬ್ವಿಯಸ್ಲಿ.
ಹ್ಞೂ ಹ್ಞೂ
ಶಾದ್ರೆಗೆಲ್ಲ ಏನು ಹೋಗೋದಂತನ ಪ್ಲ್ಯಾನ್ ಮಾಡಿ ಇಲ್ಲೇ ಒಂದು ಹತ್ರ ಮಾಡಿದ್ವಿ.
ಹ್ಞೂ ಹ್ಞೂ
ಇಲ್ಲೇ ಬದ ಹಿಂಗೆ ಬಂದು ಇಲ್ಲಿ ಆಫ್ ಮಾಡಿಕೊಂಡ್ರೆ ಪೂರ್ತಿ ಸಬ್ಗೆಲ್ಲ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
10 ಸಬ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ನಮಗೆ ಒಂದು ಸಬ್ಬಲ್ಲಿ ಏನು ಅಂದರೆ 120 ಗಿಡ ಬೀಳುತ್ತೆ ಒಂದು ಗೇಟ್.
ಸರ್ ಈಗ ಅದು ಅಲ್ಲೇ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀರಾ ಸ್ವಲ್ಪ?
ಬನ್ನಿ.
ಮೇನ್ ಲೈನಿಂದ ಪೈಪ್ ಬಂದಿದೆ ಇಲ್ಲೊಂದು. ಸೊ ಇದು ಬಂದ ಮೇಲೆ ಇಲ್ಲೊಂದು ಟೀ ಕಲರ್ ಹಾಕೊಂಡಿದ್ದೀರಾ, ಇದೇನಕ್ಕೆ ಅಂತ ಹೇಳಿ ಹಂಗೆ?
ಇದು ಮೈನ್ ಲೈನಿಂದನ ಮತ್ತೆ ಬೇರೆ ಕಡೆ ಸಪ್ಲೈ ತೊಗೊಂಡಿದ್ದೀವಿ.
ಹಾಂ, ಹೌದಾ?
ನಾವಿದು ದಾಯ ಟೆಂಕ ಬಡಗ ಹಿಂಗೆ ಬಿಡಿಸ್ಕೊಂಡಿದ್ದೀವಿ. ಮೂಡ ಪಡವ ಟೆಂಕ ಬಡ ಅಂದರೆ ಮೂಡ ಪಡವ ಪೈಪ್ ಹಾಕ್ತಾ ಇದ್ದೀವಿ.
ಟೆಂಕ ಬಡ್ಗ. ಹಾಂ ಹ್ಞೂ
ಲ್ಯಾಟ್ರಲ್ ಪೈಪ್ ಬಂದ್ಬಿಟ್ಟು ಈ ಕಡೆ ಟೆಂಕ ಬಡಗ ಹಂಗೆ ಮಾಡಿರೋದ್ರಿಂದನ ಇದನ್ನ ಈ ಕಡೆ ಸಪ್ಲೈ ತೊಗೊಂಡಿದ್ದೀವಿ.
ಹಾಂ ಹಾಂ. ಟೀ ಕಲರ್ ಹಾಕೊಂಡು ಆ ಕಡೆ ಈ ಕಡೆ ಈಗ ಮಾಡ್ಕೊಂಡಿದ್ದೀರಾ 2 ಇಂಚಲ್ಲಿ.
ಹೌದು,
ಸೊ ಅಲ್ಲಿ ಏನೋ ಕೆಲಸ ಮಾಡ್ತಾರೆ, ಅಲ್ಲಿ ಏನು ಮಾಡ್ತಾರೆ ಸರ್ ಅಲ್ಲಿ?
ಬನ್ನಿ ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗಲೇ ಹೇಳ್ದಂಗೆ 2.5 ಮೈನ್ ಸಪ್ಲೈಯಿಂದನ 2 ಇಂಚಿ ಪೈಪ್ ಹಾಕೊಂಡು ಸಬ್ ಮಾಡ್ಕೋಬೇಕಂತ ಈಗ ಗೇಟ್ ವಾಲ್ ಹಾಕ್ಬೇಕಲ್ವಾ, ಅದಕ್ಕೆ ಅಲ್ಲಿಂದನ 2 ಇಂಚಿ ಪೈಪ್ ಹಾಕ್ಕೊಂಡಿದ್ದೀನಿ.
ಹಾಂ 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 ಹಾಂ.
2.5ಇಂದನ ಇದು 2 ಇಂಚು ಪೈಪ್ ನೋಡ್ಬೋದು.
2 ಇಂಚಿ. Okay okay okay.
2 ಇಂಚು ಪೈಪ್ನ ಮೇಲೆ ಕೆತ್ಕೊಳ್ತಾ ಇದ್ದೀವಿ.
ಹಾಂ, 2 ಇಂಚಿ ಪೈಪ್ ಮೇಲೆ ಎತ್ಕೊಂಡು ನೀವು ಎಲ್ಬೋ ಹಾಕೊಂಡು ಮೇಲೆ ಎತ್ಕೊಂಡಿದ್ದೀರಾ. ಸೊ ಒಂದು ಕ್ಯಾಪ್ ಸೆಟ್ಟು ಮತ್ತು 2 ಗೇಟ್ ಹಾಕಿದ್ದೀರಾ. ಏನಕ್ಕೆ ಹಾಕಿದ್ರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹಾಗೆ.
ಈಗ ನೋಡ್ಬೋದು ಗೇಟ್ ಏನಕ್ಕೆ ಅಂದರೆ ಈಗ ಮೈನ್ ಸಪ್ಲೈ ಬಂದಿದೆ 2.5ರಿಂದ 2ರಿಂದನ ಮೇಲೆ ಬಂದಿದೆ.
ಹಾಂ ಹಾಂ.
ಇಲ್ಲಿ ಇದು ಒಂದು ಕಾಲಿದು ಈ ಕಡೆ ಪೈಪ್ ನೋಡ್ಬೋದು, ಒಂದು ಕಾಲಿದೆ ಇಲ್ಲ.
ಓಕೆ ಓಕೆ. ಒಂದು ಕಾಲ್. ಹೌದೌದೌದು.
ಏನಕ್ಕೆ ಅಂದರೆ ಇಲ್ಲಿಂದ ಹಿಂಗೆ ಕನೆಕ್ಷನ್ ಕೊಟ್ಕೊತೀನಿ. ಇವಾಗ 2 ಇಂಚು ಬಂದಿದ್ದು ಗೇಟ್ ಆನ್ ಮಾಡಿದ್ರೆ ಇದ್ರಕ್ಕೆ ಹೋಗುತ್ತೆ.
ಹಾಂ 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 ಹಾಂ. ಇಲ್ಲಾದರೂ ಇನ್ನೊಂದು ಇಲ್ಲಿ ಪೈಪ್ ಹಾಕೊಂಡು ಎಲ್ಬೋ ಹಾಕೊಂಡು ಕೆಳಗಡೆ ಬರುತ್ತೆ ಪೈಪ್ ಇದು.
ಹೌದು.
ಹಾಂ ಹಾಂ.
ಈಗ 2 ಗೇಟ್ ಏನಕ್ಕೆ ಹಾಕಿದ್ದೀನಿ ಅಂದರೆ ಇನ್ ಕೇಸ್ ಈಗ ಬೇಸಿಗೆ ಕಾಲ ಬಂತಪ್ಪ, ನೀರು ಕಡಿಮೆ ಆಯಿತು ಅಂದರೆ ಈಗ ನಾನು ಒಂದು ಗೇಟ್ ಆನ್ ಆಫ್ ಮಾಡಿಕೊಂಡ್ರೆ ಇದಕ್ಕೆ ಮಾತ್ರ ಹೋಗುತ್ತೆ ನೀರು, ಈ ಕಡೆ ಸಾಲಿಗೆ ಹಿಂಗೆ ಹೋಗುತ್ತೆ.
ಹ್ಞೂ. ಹಾಂ ಹ್ಞೂ. ಹಾಂ ಹಾಂ ಹಾಂ
ಈಗ ನೀರು ಪ್ರೆಷರ್ ಆಗೈತೆ, ಇವಾಗ ಏನು ತೊಂದರೆ ಇಲ್ಲ.
ಹಾಂ ಹಾಂ.
2 ಗೇಟ್ ಆನ್ ಮಾಡಿಕೊಂಡ್ರೆ ಪೂರ್ತಿ 2 ಗೇಟ್ಗೂ ಹೋಗುತ್ತೆ, ನೀರು ಜಾಸ್ತಿ ಇದೆ.
ನೀರು ಜಾಸ್ತಿ ಇದ್ದಾಗ.
ಇನ್ನೊಂದು ಈ ಕ್ಯಾಪ್ ಹಾಕಿರೋ ಉದ್ದೇಶ ಏನು ಅಂದರೆ ಈಗ ಅಡಿಕೆ ಗಿಡ ಸಣ್ಣವು, ಬೇರೆ ತಳಿ ಏನಾದರೂ ಹಾಕ್ಬೋದು.
ಹಾಂ ಹಾಂ ಹಾಂ
ಈಗ ಮಿಶ್ರ ಬೆಳೆ ಅಥವಾ ಏನಾದರೂ ಕಡಲೆ ಗಿಡ ಹಾಕ್ತೀವಿ, ರಾಗಿ ಈ ಥರ ಹಾಕ್ತೀವಿ ಅಂದ್ರೂ ಹಾಕ್ಬೋದು.
ಹಾಂ ಹಾಂ
ಅವಾಗ ಈ ಕ್ಯಾಪ್ ಬಿಚ್ಕೊಂಡು ಇಲ್ಲಿಂದ ಸ್ಪ್ರಿಂಕ್ಲರ್ ಆದರೂ ಇಕ್ಬೋದು, ಇಲ್ಲ ಕಾಲುವೆ ಮಾಡಿ ಮಡಿ ಮಾಡಿ ಕಟ್ತೀವಿ ಅಂದ್ರೂ ಇದ್ರಲ್ಲಿ ಆನ್ ಮಾಡ್ಕೊಂಡ್ರೆ ಕಾಲುವೆ ಮಾಡ್ಕೊಂಡು ತಪ್ಪುತ್ತೆ ನಮಗೆ.
ಹಾಂ ಹಾಂ.
ಎಲ್ಲ ತಗೋ ಹತ್ತತ್ರ ಇರುತ್ತೆ.
ಅದೇ ಅದೇ ಅದೇ. ಹಾಂ
ಇಲ್ಲಿಂದ ಜಸ್ಟ್ ಮಡಿ ಮಾಡಿದ್ರೆ ಸಾಕು, ಆ ಕಡೆ 2 ಮಡಿ ಈ ಕಡೆ 2 ಮಡಿ ಮಾಡಿದ್ರೆ ಕಾಲುವೆ ಮಾಡೋದು ತಪ್ಪುತ್ತೆ ನಮಗೆ.
ಹಾಂ
ಇಲ್ಲಿ ನೋಡ್ಬೋದು, ಈ ಒಂದು ಕಾಲ್ದು ಹಿಂಗೆ ಬಿಡಲ್ಲ ನಾನು.
ಹಾಂ ಹಾಂ ಹಾಂ
ಇಲ್ಲಿ ಮುಂದೆ ಬಂದು ಈಗ ಏನು ನಾನು 9 ಅಡಿ ಮತ್ತು 6 ಅಡಿ 6.5 ಅಡಿ ಅಂತ ದಾಯ ಹೇಳಿದ್ನ, ಈಗ ನೋಡ್ಬೋದು.
ಹಾಂ
ಈಗ ಕರೆಕ್ಟ್ ಅಳತೆ ಮಾಡ್ಕೊಂಡು ಇವಾಗ 6.5 ಅಡಿಗೆ ಇಲ್ಲಿ ಒಂದು ಕಾಲ್ ಪೈಪ್ ಕಟ್ ಮಾಡಿಕೊಂಡು ಮೇಲಕ್ಕೆ ಎತ್ಕೊತೀನಿ.
ಹಾಂ ಹಾಂ ಹಾಂ. ಒಂದು ಕಾಲು ಪೈಪ್ ಕಟ್ ಮಾಡ್ಕೊಂಡು ಅಲ್ಲಿ ಟೀ ಕಲರ್ ಹಾಕ್ಕೊಂತೀರಾ?
ಟೀ ಕಲರ್ ಹಾಕೊಂಡು ಮೇಲಕ್ಕೆ ಎತ್ಕೊಂಡು, ಟೀ ಕಲರ್ ಆಲ್ರೆಡಿ ಹಾಕಿದೀವಿ ನೋಡಿ, ಇದು ಕೆಳಗಡೆ ಹೋಗುತ್ತೆ tea colour, ಹಿಂಗೆ ಹಾಕ್ತೀನಿ.
ಹಾಂ ಹಾಂ ಹಾಂ. Okay okay okay. ಹಾಂ ಹಾಂ ಓಕೆ.
ಇಲ್ಲಿ ಆಲ್ರೆಡಿ ನಾನು ಲ್ಯಾಟ್ರಲ್ ಪೈಪ್ ಹಾಕೊಳ್ಳೋಕೆ ಹೋಲ್ ಮಾಡ್ಕೊಂಡಿದ್ದೀನಿ.
ಹಾಂ, ಹೌದು.
ಈ ಕಡೆಗೆ ಒಂದು ಲ್ಯಾಟ್ರಲ್ ಪೈಪ್ ಹೋಗುತ್ತೆ, ಈ ಕಡೆಗೆ ಒಂದು ಲ್ಯಾಟ್ರಲ್ ಪೈಪ್ ಹೋಗುತ್ತೆ.
ಒಂದು ಗಿಡ ಒಂದು ಲ್ಯಾಟ್ರಲ್ಲಿ ಎಷ್ಟು ಗಿಡಕ್ಕೆ ಹೋಗುತ್ತೆ ಸರ್?
ಒಂದು ಲ್ಯಾಟ್ರಲ್ಲು ಈ ಕಡೆ 7 ಗಿಡಕ್ಕೆ ಮಾಡಿದ್ದೀವಿ, ಈ ಕಡೆ 8 ಗಿಡಕ್ಕೆ ಮಾಡಿದ್ದೀವಿ. ಯಾಕಂದ್ರೆ ಸ್ವಲ್ಪ ತಗ್ಗೈತೆ, ತಗ್ಗಿಗೆ ಚೆನ್ನಾಗಿ ನೀರು ಹೋಗುತ್ತೆ ಅಂತ ಹೇಳಿ ಈ ಕಡೆಗೆ 8 ಗಿಡಕ್ಕೆ ಮಾಡಿದ್ದೀವಿ, ಈ ಕಡೆಗೆ 7 ಗಿಡಕ್ಕೆ ಮಾಡಿದ್ದೀವಿ.
ಹಾಂ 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 ಒಂದೊಂದು ಸಬ್ಬು.
ಟೋಟಲ್ 15 ಗಿಡಕ್ಕೆ ಒಂದೊಂದು ಸಬ್ ಅಂತ ಮಾಡ್ಕೊಂಡಿದ್ದೀವಿ. ನೀರು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ. ಸೊ ಈಗ ನಿಮ್ಮದೆಲ್ಲ ಟೀಮ್ ವರ್ಕ ಎಲ್ಲ ಬೇರೆ ಕಡೆ ಡ್ರಿಪ್ ಎಲ್ಲ ಇದ್ದರೆ ನೀವು ಮಾಡ್ಕೊಡ್ತೀರಾ ಹಿಂಗೆ?
ಸರ್ ಕರ್ನಾಟಕದಲ್ಲಿ ಎಲ್ಲೇ ಹೇಳಿ ನೀವು, ನಮ್ಮ ಹುಡುಗರು 2-3 ಬ್ಯಾಚ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಸೊ ಎಲ್ಲ ಬರ್ತಾ ಇರ್ತಾರೆ. ಈಗ ಡ್ರಿಪ್ ನಾವು ಯಾವ ಥರ ಮಾಡ್ತೀವಿ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಅವ್ರಿಗೆ. ಓನರ್, ಈಗ ಜಮೀನು ಓನರ್ ನೀವು ಅಂದ್ಕೊಳ್ಳಿ, ನಿಮ್ಗೆ ಹೇಳ್ತೀವಿ ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದು ಮಾಡಿಸ್ಕೋಬೋತಾರೆ ಅವ್ರು. ಈ ಥರ ಮಾಡಪ್ಪ ಅಂತ ಹೇಳಿದ್ರು.
ಹಾಂ
ಈಗ ನಾವು ಯೂಶ್ವಲಿ ಈಗ ಹೊಸ್ದಾಗಿ ಏನು ಮಾಡ್ತಾರೆ, ಇದಕ್ಕೊಂದು ಕ್ಯಾಪ್ ಬರುತ್ತೆ, ಕ್ಯಾಪ್ ಹಾಕ್ಬಿಟ್ಟು ಈ ಥರ ಹೋಲ್ ಮಾಡಲ್ಲ, ಕ್ಯಾಪ್ ಹಾಕಿ ಆ ಕಡೆ ಈ ಕಡೆ ಲ್ಯಾಟ್ರಲ್ ಎಳ್ಕೊತೀವಿ.
ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ
ಇವ್ರು ಹೊಲ್ದವರು ಏನಂದರೆ ಇದೇ ನಮ್ಮದು ಇನ್ನೊಂದು ಪ್ಲಾನ್ ಏನು ಅಂದರೆ, ಇದಕ್ಕೆ ಜಸ್ಟು ಎಂಡಿಂಗ್ ಕ್ಯಾಪ್ ಹಾಕಿದ್ರೆ ಕ್ಲೋಸ್ ಆಗುತ್ತೆ ಕ್ಯಾಪು, Pressing cap.
ಹಾಂ ಹಾಂ ಪ್ರೆಸ್ಸಿಂಗ್ ಕ್ಯಾಪು. ಹಾಂ
ಆ ಕಡೆ ಈ ಕಡೆ ಲ್ಯಾಟ್ರಲ್ ಪೈಪ್ ಹಾಕೊಂಡು ಎಳ್ಕೊಂಡು ಹೋಗ್ಬೋದು. ಈ ಥರ ಮಾಡ್ಬೋದು ಸರ್. ಇಲ್ಲ ಕ್ಯಾಪ್ ಹಾಕ್ಬೋದು, ಇಲ್ಲ ನೆಲದಾಗೇ ಅಲ್ಲೇ ಹೋಲ್ ಕೊಡ್ದು ಅಲ್ಲಿಂದಲೇ ಪೈಪ್ ಎತ್ಕೋಬೋದು.
ಹಾಂ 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 ಹಾಂ
ಇಲ್ಲ ಅಂದ್ರೆ ಇನ್ನೊಂದು ಜಸ್ಟ್ 12 mmದು ಕೆಳಗಡೆಯಿಂದಲೇ ಎತ್ಕೊಂತೀವಿ ಟ್ಯೂಬು, ಅದು ಬರುತ್ತೆ.
ಹಾಂ
ಗಿಡದಿಂದ ಬರೀ ಗಿಡ ಗಿಡಕ್ಕೂ ಮಾಡ್ತೀವಿ.
ಓಕೆ.
ಅದನ್ನು ಬೇಕಾದ್ರೆ ಮಾಡಿಸಿ ಅಂತ ಹೇಳಿದ್ವಿ. ಅವ್ರಿಗೆ ಆಪ್ಷನ್ ಕೊಟ್ವಿ 4-5.
ಹಾಂ
ಅವ್ರು ನಮಗೆ ಇದೇ ಇರಲಿ ಸರ್ ಅಂತ ಹೇಳಿದ್ರು. ಹಂಗಾಗಿ ಅವ್ರು ಒಪ್ಪಿರೋದನ್ನೇ ಮಾಡ್ತಾಯಿದ್ವಿ. ಈಗ ಯಾವ ಜಮೀನವ್ರು ಯಾವ್ದು ಕೇಳ್ತಾರೋ ಅದನ್ನೇ ಮಾಡೋದು.
ಹಾಂ
ಈಗ ಅವ್ರು ನಮಗೆ ಗೊತ್ತಿರೋದು ಇನ್ ಕೇಸ್ ಅವ್ರಿಗೆ ಯಾರೋ ಬೇರೆ ಕಡೆ ನೋಡ್ಕೊಂಡ್ ಬಂದಿದ್ದಾರಪ್ಪ, ನಾವಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ ಸರ್ ನೋಡಿ ಈ ಥರ ಇದೆ ಅಂತ ಏನಾದ್ರು ಫೋಟೋ ಗೀಟೋ ಎಲ್ಲ ನಮ್ಗೆ ತೋರಿಸಿದ್ರೆ ಅದೇ ಥರನೂ ಮಾಡಿಕೊಡ್ತೀವಿ ನಾವು.
ಹೌದು, ಆ ಥರನೇ ಮಾಡಿಕೊಡ್ತೀವಿ. Okay okay okay. So ಈಗ ನೀವು ಇದೆಲ್ಲ ಯಾವ ಪೈಪ್ ಯೂಸ್ ಮಾಡ್ತಿದ್ದೀರಾ ಎಲ್ಲ?
ಸರ್ ನಮ್ಮ ಕಡೆ ಜಾಸ್ತಿ ಚಾಲ್ತಿಲಿರೋದು ವಾಹಿನಿ ಪೈಪ್ ಅಂತ.
ಹಾಂ,
ವಾಹಿನಿ ಪೈಪು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ರೇಟ್ನಲ್ಲೂ ಪರವಾಗಿಲ್ಲ.
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಹಾಂ
ಹಂಗಾಗಿನ ವಾಹಿನಿ ಪೈಪ್ ಹಾಕಿಸ್ತಾ ಇದ್ದೀವಿ.
ಹಾಂ
ಸ್ವಲ್ಪ ಇನ್ನೂ ಕ್ವಾಲಿಟಿ ಬೇಕಂದರೆ ಫಿನೋಲೆಕ್ಸ್ ಅಂತ ಸಿಗುತ್ತೆ, ಫಿನೋಲೆಕ್ಸ್ ಎಲ್ಲ ಹಾಕಿಸ್ತಾರೆ.
ಹಾಂ.
ಫಿನೋಲೆಕ್ಸ್ ಬಿಟ್ಟರೆ ವಾಹಿನಿ ಸೆಕೆಂಡ್ ಕ್ವಾಲಿಟಿ ಆ ಥರ.
ಸೊ ಈಗ ಅಲ್ಲಿ ಏನು ಮಾಡ್ತಾರೆ ಸ್ವಲ್ಪ ನಮಗೆ ಎಕ್ಸ್ಪ್ಲೇನ್ ಮಾಡಿ ಸರ್ ಈಗ.
ಹಾಂ ಬನ್ನಿ ನೋಡ್ಬೋದು.
ಹ್ಞೂ
ಅಲ್ಲೇನು 2.5ರಿಂದ ಬಂದು 2ಕ್ಕೆ ಡೆಲಿವರಿ ತೊಗೊಂಡು ಈಗ ಮತ್ತೆ 2 ಇಂಚಿಂದನ 1.25 ಇಂಚಿಗೆ ಡೆಲಿವರಿ ಕೊಡ್ತಾ ಇದೀವಿ ನಾವು ನೀರು.
ಹ್ಞೂ ಹೌದು. ಹ್ಞೂ ಹೌದು ಹೌದು ಹೌದು.
ನೋಡ್ಬೋದು, ಇದು 2 ಇಂಚು ಪೈಪು ಮೇಲಕ್ಕೆ ಎತ್ಕೊಂಡು 1.25ಗೆ ಡೆಲಿವರಿ ಕೊಡ್ತಾ ಇದ್ದೀವಿ.
ಹಾಂ ಹೌದು.
ಈ ಥರ ಎಲ್ಬೋ ಹಾಕೋಬೇಕು ಫಸ್ಟು, ಎಲ್ಬೋ ಕೆಳಗಡೆ ಗೇಟ್ ಹಾಕೋಬೇಕು.
ಹಾಂ ಹಾಂ
ಗೇಟಿಂದ ಮತ್ತೆ ಮತ್ತೆ ಸ್ವಲ್ಪ ಪೈಪ್ ನೆಲಕ್ಕೆ ನಮಗೆ ಎಷ್ಟು ಗುಂಡಿ ತೆಗೆದು ಅಷ್ಟು ಕಟ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಎಲ್ಬೋ ಹಾಕೊಂಡು ಮತ್ತೆ ಸಪ್ಲೈ ಕೊಟ್ಕೋಬೇಕು.
ಹಾಂ.
ಇತ್ತು ಮುಂದೆ ಜಾಯಿನ್ ಮಾಡ್ತೀವಿ ಈಗ ನೋಡಿ.
ಸೊ ಈಗ ಅದಕ್ಕೆ ಜಾಯಿಂಟ್ ಮಾಡ್ತಾ ಇದ್ದಾರೆ. ಹಾಂ ಹಾಂ ಹಾಂ.
ಈಗ ಇದು ಈ ಕಡೆಗೆ ಮುಂದಕ್ಕೆ ನಮಗೇನು 2.5ದಾಗಲಿ 2 ಇಂಚಿದಾಗಲಿ ಸಪ್ಲೈ ಇರಲ್ಲ, ಬೇಕಾಗಿಲ್ಲ.
ಬೇಕಾಗಿಲ್ಲ. ಹಾಂ,
ಇಲ್ಲಿಂದ ಪೂರ್ತಿ ನಮ್ಗೆ ಒಂದು ಕಾಲದ್ರೆ ಸಾಕು.
ಒಂದು ಕಾಲಲ್ಲೇ ಈ ಕಡೆ ಗಿಡಕ್ಕೆಲ್ಲ ಒಂದು ಕಾಲಲ್ಲೇ ಹೋಗುತ್ತೆ.
ಕಾಲದಿಂದಲೇ ನಮ್ದೇನಲ್ಲಿ ಬೌಂಡ್ರಿ ಐತೆ ಅಡಿಕೆ ಗಿಡದ್ದು, ಅಲ್ಲಿಗನ ಒಂದು ಕಾಲದೇ ಹೋಗುತ್ತೆ.
ಹಾಂ, ಗೇಟ್ ಇಲ್ಲೇ ಮಾಡಿದ್ರಿ ಇದಕ್ಕೆ.
ಗೇಟ್ ಇದೆ ಇಲ್ಲಿ ನೋಡ್ಬೋದು.
ಸಬ್ ಲೈನಿಂದ ತೊಗೊಂಡಿರೋದಕ್ಕೆ ಇಲ್ಲಿ ಕಟ್ ಮಾಡಿಬಿಟ್ಟು ಈಗ ಇದು ಮಾಡ್ತಿರೋದಾ? ಈಗ ಟೀ ಕಲರ್ ಮೇಲೆ ಎತ್ಕೊಂತಿರೋದಾ?
ಹೌದು,
ಹಾಂ, ಸ್ಟ್ಯಾಂಡು.
ಸ್ಟ್ಯಾಂಡ್ ಮಾಡ್ಕೋಬೇಕು ಈಗ.
ಹಾಂ ಹಾಂ, ಹಿಂಗೆ ಕಟ್ ಮಾಡಿಬಿಟ್ಟು ಈಗ ಲೈನಿಗೆ ಕರೆಕ್ಟಾಗಿ ನೀವೆಲ್ಲ ಮೆಜರ್ಮೆಂಟ್ ಮಾಡಿದ್ದೀರಾ?
ಈಗ ಅಲ್ಲೇನು ನಾನು 2 ಇಂಚಿಂದ ನಾವು ಒಂದು ಕಾಲಿಗೆ ಸಪ್ಲೈ ತೊಗೊಂಡಿದ್ದೀನಿ.
ಹಾಂ ಹಾಂ,
ಈಗ ನೋಡ್ಬೋದು, ಇಲ್ಲಿ ಟೀ ಕಲರ್ ರೆಡಿ ಮಾಡ್ಕೊಂಡಿದ್ದೀನಿ ನಾವು ಅಲ್ಲೇನೆ. ಈಗ ಇಲ್ಲಿ ಇದೇನಕ್ಕೆ ಅಂದರೆ ಇದು ಟೀ ಹಾಕ್ಬಿಟ್ಟು ಇದನ್ನ ಕೆಳಗಡೆ ಹಾಕ್ತೀನಿ ಪೈಪ್ಗೆ, ಗಮ್ ಹಾಕ್ತಿದ್ರೆ ನೋಡ್ಬೋದು ನೀವು.
ಓಕೆ ಓಕೆ. ಹಾಂ, ಓಕೆ. ಹ್ಞೂ,
ಈ ಒಂದು ಕಾಲದ ಆ ಕಡೆ ಈ ಕಡೆ ಜಾಯಿನ್ ಮಾಡಿ ಮೇಲಕ್ಕೆ ಎತ್ಕೊಂತೀವಿ.
ಹಾಂ, Okay okay.
ಈ ಹೋಲ್ ಏನಕ್ಕೆ ಅಂದರೆ ಲ್ಯಾಟ್ರಲ್ ಪೈಪ್ ಹಾಕೊಳ್ಳೋದು.
ಓ, ಲ್ಯಾಟ್ರಲ್ ಹಾಕೊಳ್ಳೋದಕ್ಕೆ.
ಲ್ಯಾಟ್ರಲ್ ಹಾಕೊಂಡು
ಈಗ ಮುಂಚೆ ಗ್ರೀನ್ ಕ್ಯಾಪ್ ಹಾಕಾರಲ್ಲ, ಅದನ್ನು ಹಾಕ್ತೀರಾ ಹೆಂಗೆ?
ಅದಿಲ್ಲ ಇವಾಗ.
ಗ್ರೀನ್ ಕ್ಯಾಪ್ ಹಾಕಲ್ಲ ಈಗ, ಇಲ್ಲಿ ಜಸ್ಟ್ ಪ್ರೆಸ್ಸಿಂಗ್ ಕ್ಯಾಪ್ ಬರುತ್ತೆ, ಕ್ಲೋಸಿಂಗ್ ಕ್ಯಾಪು.
ಹಾಂ, ಸೊ ಈಗ ರೈತರು ಯಾವ ಥರ ಕೇಳಿದ್ರೆ ಆ ಥರ ಮಾಡ್ತಿದ್ದೀರಾ.
ಹ್ಞೂ ಹೌದು
ಸೊ ಅದು ಇದೆ ಮಾರ್ಕೆಟಲ್ಲಿ, ಅವ್ರು ಕೇಳಿರೋದಕ್ಕೆ ನೀವು ಈ ಥರ ಮಾಡ್ತಿದ್ದೀರಿ ಈಗ.
ಇದು ಹಣ ಮಣ್ಣು ಪಣ್ಣು ಹೊಡೆದ್ಮೇಲೆ ಇದು ಉಣ್ಕೆ ಬತ್ತಲ್ಲ, ಅವ್ನು ಮ್ಯಾಕ್ ಎತ್ಕೋಬೋದು, ಅದು ಕ್ಲೋಸ್ ಮಾಡ್ಬೋದು, ಅದನ್ನ
ಹಾಂ ಹಾಂ
ಹೌದೌದು.
ಮುಚ್ಚೆ ಬತ್ತವೆ, ಅವ್ನು ಕ್ಲೋಸ್ ಮಾಡಿ ಮ್ಯಾಕ್ ಹಾಕ್ಯಬೋದು.
ಹಾಂ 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 ಹಾಂ, Okay okay okay.
ಈಗ ಇನ್ ಕೇಸ್ ಮಣ್ಣು ಹೊಡೆದಪ್ಪ, ಎಲ್ಲ ಕೆರೆಗಳು ಮಣ್ಣು ಸಿಕ್ತು ಚೆನ್ನಾಗಿರೋದು.
ಹಾಂ, ಹೌದು.
ವರ್ಷ 2 ವರ್ಷಕ್ಕೊಂದ್ಸರಿ ಮಣ್ಣು ಹೊಡಿಸ್ತೀವಿ. ಮಣ್ಣು ಹೊಡೆಸ್ದಾಗ ಇದು ಮುಚ್ಕೊಳ್ಳುತ್ತೆ ಅಂತ ಭಯ ಇದ್ರೆ
ಹಾಂ
ಕಾಲರ್ ಹಾಕ್ಯಂಡು ಅದನ್ನ ಮುಚ್ಚಿಬಿಟ್ಟು
ಇದಕ್ಕೆ ವಾಷರ್ ಬರುತ್ತೆ, ಕ್ಲೋಸಿಂಗ್ ವಾಷರ್ ಅಂತ.
ಹಾಂ
ಇದಕ್ಕೆ ಎರಡಕ್ಕೂ ವಾಷರ್ ಹಾಕ್ಬಿಟ್ಟು ಇದಕ್ಕೆ ಒಂದು ಕಲರ್ದು ಮತ್ತೆ ಟೀ ಅಲ್ಲ
ಹಾಂ
ಕಾಲರು
ಕಾಲರ್ ಬರುತ್ತೆ.
ಹಾಂ,
ಆ ಕಾಲರ್ನ ಹಾಕೊಂಡ್ರೆ ನನಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ಹಾಕೊಂಡು ಮತ್ತೆ ಮತ್ತೆ ಮೇಲ್ಗಡೆ ಹೋಲ್ ಹಾಕೊಂಡು ಮತ್ತೆ ಸಪ್ಲೈ ತೊಗೊಳ್ತೀನಿ ಆ ಥರ.
ಹ್ಞೂ, Okay okay. So ನೀವು ಎಷ್ಟು ವರ್ಷದಿಂದ ಡ್ರಿಪ್ ಮಾಡ್ತಾ ಇದ್ದೀರಾ ಸರ್?
2010ರಿಂದ ಮಾಡ್ತಾಯಿದ್ದೀವಿ ಅಣ್ಣ.
ಹಾಂ, 2010ರಿಂದ ಡ್ರಿಪ್ ಇರಿಗೇಷನ್ ಮಾಡ್ತಾ ಇದ್ದೀರಾ. ಸೊ ನೀವು ಎಷ್ಟೆಷ್ಟು ವಿಧವಾಗಿ ಡ್ರಿಪ್ ಮಾಡ್ತೀರಾ?
ಇದು ಪೇಪರ್ ಲಾಟಲ್ಲಿ ಮಾಡ್ತೀವಿ, ಸ್ಟ್ಯಾಂಡ್ ಮಾಡ್ತೀವಿ, ತಿರ್ಗಾ ಪೇಪರಿಂದ ಇದು ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಣ್ಣ.
ಹಾಂ ಹಾಂ, ಆಯಿತು. ಈಗ ದಾಯ ಎಲ್ಲ ಹೆಂಗೆ ಇಡ್ಸ್ಕೊತೀರಾ ಸರ್? ಈಗ ಹೊಲ ಏನೋ ಚೌಕಟ್ಟಾಗಿದ್ರೆ ಓಕೆ, ಸ್ವಲ್ಪ ಎಲ್ಲ ಕ್ರಾಸ್ಗಳು ಇರ್ತವೆ, ಇಲ್ಲ ಆಯಾ ಎಲ್ಲ ಹಿಂದೆ ಮುಂದೆ ಇರ್ತವೆ, ಅದಕ್ಕೆಲ್ಲ ಹೆಂಗೆ ಮಾಡ್ಕೊತೀರಾ?
4 ಕಡೆಗೂ ತಂತಿ ಬಿಡ್ತೀವಣ್ಣ, 4 ಕಡೆಗೂ ರೌಂಡು ಬೋಂಡ್ರು ಒಟ್ಟು ರೌಂಡು ಅಳತೆ ಮಾಡ್ತೀವಣ್ಣ.
ಹಾಂ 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 ಹಾಂ,
ಈ ಕಡೆ ಫಸ್ಟು ಎಷ್ಟು ಬರುತ್ತೋ ಅಷ್ಟಕ್ಕೆ ಅಲ್ಲಿ ಕೆಳಗೆ ಗೂಟ ಹೋಯ್ತು.
ಗೂಟ ಒಯ್ತೀರಾ. ಸೊ ಹೀಗಾಗಿ
ಎಷ್ಟು ಅಡಿ ಬಂದಿತ್ತು ಅವಾಗ ಡಿವೈಡ್ ಮಾಡ್ಕೊಂಡು, ಅದನ್ನು ಡಿವೈಡ್ ಮಾಡ್ಕೊಂಡು ಅವಾಗ ಹಿಂಗೆ ಹಿಂದೆ ಮಾಡ್ತೀವಿ ಸಾಲುಗಳು.
ಹಾಂ ಸಾಲ್ಗಳನ್ನ. ಸೊ ಇದು ಎಷ್ಟು ಎಕರೆ ಹೊಲ ಮತ್ತು ಎಷ್ಟು ಗಿಡ ಹಿಡಿತಾ ಇದೆ ಇದರೊಳಗೆ?
ಇದು 4 ಎಕರೆ ಇವಾಗ ಮಾಡ್ತಾಯಿದ್ದೀವಣ್ಣ.
ಹಾಂ,
ಇದು ಒಂದು 2200 ಹಿಡಿಬೋದು.
2200 ಹಿಡಿಬೋದು. ಸೊ ಈಗ ನೀವು ಯಾವ ಬೇರೆ ಬೇರೆ ಥರ ಡ್ರಿಪ್ ಮಾಡ್ತೀರಾ? ಯಾರು ಬೇರೆ ಕೇಳಿದ್ರೆಲ್ಲ ಮಾಡ್ಕೊಡ್ತೀರಲ್ವಾ?
ಹಾಂ, ಮಾಡಿಕೊಡ್ತೀವಿ.
ಹಾಂ, ಅದೇ ಕೆಲಸ.
ಅದೇ ಕೆಲಸ ನಮ್ಮದು. ನಮ್ಮದು ಜಮೀನು ಐತೆ, ನಾವು ಮಾಡ್ತೀವಿ, ನಮ್ಮ ಹೊಲ್ದಾಗೂ ನಾವೆಲ್ಲ ಮಾಡ್ಕೊಂಡಿದ್ದೀವಿ.
ಹಾಂ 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 ಹಾಂ, ಓಕೆ ಓಕೆ ಓಕೆ. ಸೊ ಈಗ ಮುಂಚೆ ಎಲ್ಲ ಈಗ ಭೂಮಿಯಿಂದ ಎಲ್ಲ ತೊಗೊಂಡು ಮಾಡೋರು, ಈಗ ಮೇಲೆ ನೀವು ಟೀ ಕಲರ್ ಹಾಕಿ ಮೇಲೆ ಎತ್ಕೊಂಡು ಮಾಡ್ತಿದ್ದೀರಾ.
ಹ್ಞೂ,
ಸೊ ಸ್ವಲ್ಪ ರೈತರಿಗೆ ಇದು ಅನುಕೂಲ ಚೆನ್ನಾಗಿರುತ್ತೆ ಅನಿಸುತ್ತೆ.
ಭಾರಿ ಅನುಕೂಲ ಆಗುತ್ತಣ್ಣ. ಇವಾಗ ಮಣ್ಣು ಹೊಡೆದಾಗ ಅವಾಗ ಎತ್ತಕ್ಕಾಗಲ್ಲ, ಇನ್ನೊಂದು ಮಾಡ್ಕೋಬೇಕಾಗುತ್ತೆ.
ಹೌದು, ರೋಟ್ರಿ.
ಮಣ್ಣು ಹೊಡೆದಾಗ ಇನ್ನೊಂದು ಸ್ಟ್ಯಾಂಡ್ ಮಾಡಬೇಕಾಗುತ್ತೆ, ಅದು ಇದು ಯೂಸ್ ಆಗುತ್ತೆ ಅಂತ.
ಹಾಂ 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 ಹಾಂ,
ಎಷ್ಟು ಆಳ ಹೋದ್ರೂ ಇದು ಹಂಗೆ ಇರುತ್ತೆ ಪೈಪು, ಯಾಕೆ ಹೋದಾಗ ಇದು ಸರಿಯಾಗುತ್ತೆ.
ಓಕೆ ಓಕೆ ಓಕೆ, ಸರಿ ಆಗುತ್ತೆ. ಹ್ಞೂ ಹ್ಞೂ. ಸೊ ಈಗ ಮೆಟೀರಿಯಲ್ ಎಲ್ಲ ರೈತರು ತಂದು ಕೊಟ್ಟಿರೋದು, ನೀವು ಜಸ್ಟ್ ಡ್ರಿಪ್ ಮಾಡ್ತಿರೋದು ಈಗ.
ಅಷ್ಟೇ ಅಣ್ಣ, ನಾವು ತಂದು ಮಾಡೋಕ್ಕಾಗಲ್ಲ.
ಹಾಂ, ಅಷ್ಟೇ. Okay okay. So ಆ ಥರ ಆಪರ್ಚುನಿಟಿ ಇದ್ದರೆ ನೀವು ಬೇಕಾದ್ರೆ ತಂದು ಮಾಡ್ತೀರಾ, ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ, ಕಾಸು ಜಾಸ್ತಿ ಆಗುತ್ತೆ.
ಓಕೆ, ಈಗ ಅಡಿಕೆ ಗಿಡ ಈಗ ನೀವೇ ಇಡ್ತಿದ್ದೀರಾ ಏನೋ ಹೆಂಗೆ ಅದು?
ನಾವೇ ಇಡ್ತೀವಣ್ಣ, ನಮ್ಮದು ಆರೆಕೋಲು ಎಲ್ಲ ಇರ್ತವೆ, ಆರೆಕೋಲಾಗ ತೆಗ್ದು ಇಕ್ತೀವಿ.
ಹಾಂ ಹಾಂ,
ಮಿಷಿನ್ನಾಗ ಇಕ್ಕೋರು ಇದ್ದಾರೆ, ಮಿಷಿನ್ ಇಲ್ಲ, ನಾವು ಬರೀ ಆರೆಕೋಲು.
ನಿಮ್ದು ಮಿಷಿನ್ ಇಲ್ವಾ? ಅಗಲ ಎಷ್ಟು ಆಳ ತೆಗಿತೀರಾ?
ಇವಾಗ ಒಂದು 2 ಅಡಿ ತೆಗೆದು ಹಾಕ್ತೀವಣ್ಣ ಗಿಡನ.
ಹಾಂ ಹಾಂ ಹಾಂ, ಗಿಡ ಹಾಕ್ತೀರಾ. ಓಕೆ ಓಕೆ.
2 ಅಡಿ ಆಳ
ಹಾಂ ಹಾಂ. ಈಗ 4 ಎಕರೆ DRIP ಅಂದರೆ ನೀವೆಷ್ಟು ಜನ ಮಾಡ್ತೀರಾ ಮತ್ತು ಎಷ್ಟು ದಿನಕ್ಕೆ ಮುಗಿಸ್ಕೊಡ್ತೀರಾ?
ಅಣ್ಣ, ಇದನ್ನ ಸುಮಾರು ಒಂದು 4 ಜನ 2 ದಿನಕ್ಕೆ ಮುಗಿಸ್ತೀವಿ.
4 ಜನ 2 ದಿನಕ್ಕೆ 4 ಎಕರೆ. ಓಕೆ ಓಕೆ ಸರ್, ಈಗ ಒಂದು DRIP IRRIGATION ಮಾಡಬೇಕಂದ್ರೆ ಏನೇನು ಮೆಟೀರಿಯಲ್ ಬೇಕಾಗುತ್ತೆ ಸರ್?
ಸರ್ ಮೇಯ್ನಾಗಿ ಈಗ ಬೋರಿಂದ ಡೆಲಿವರಿ ತಗೊಳಕ್ಕೆ ನಮಗೆ ನೀರು ಚೆನ್ನಾಗಿ ಬಿದ್ದಿದ್ದು ಅಂದರೆ 2.5 ಪೈಪ್ ಬೇಕು.
ಹಾಂ ಹಾಂ, 2.5 ಪೈಪು.
ಇಲ್ಲಪ್ಪ ನೀರು ಒಂದು ಸುಮಾರು ಒಂದು 2 ಇಂಚು ಬರ್ತಾವೆ ಅಂದರೆ 2 ಇಂಚಿನೇ ಸಾಕು.
ಓಕೆ.
ಈಗ ನೀರು ದಿನ ಬಿದ್ದು ನಿಮಗೆ ಅಂದರೆ 2 ಇಂಚಿ 3 ಇಂಚಿನ 2.5 ಇಂಚಿದು ಹಾಕಿದ್ರೆ ಸಾಕು.
ಹಾಂ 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 ಹಾಂ.
ಫಸ್ಟ್ 2.5 ಇಂಚಿ ಡೆಲಿವರಿಗೆ ಬೇಕಾಗುತ್ತೆ. 2.5ಇಂದನ ಮತ್ತೆ ನಿಮಗೆ 2 ಇಂಚಿದು ಪೈಪ್ ಬೇಕಾಗುತ್ತೆ, ಅದು ಮತ್ತೆ ಸಬ್ ಡೆಲಿವರಿ ತೊಗೊಳಕ್ಕೆ.
ಈಗ ಏನೇನು ಮೆಟೀರಿಯಲ್ ಇದೆ ಫಸ್ಟ್ ಅದು ಹೇಳಿ ಸರ್ ನಮಗೆ.
ಮೆಟೀರಿಯಲ್ ಏನಂದರೆ ನೋಡ್ಬೋದು, ಇದು 2.5 ಇಂಚು pipe main supply, ಇದು 2 ಇಂಚು pipe sub supply gate ವಾಲ್ಗೆ.
ಹಾಂ. Okay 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 ಓಕೆ.
ಇದು ಟೀ ಕಲರ್ ಬರುತ್ತೆ. ಟೀ ಕಲರು 2.5ಇಂದನ 2ಕ್ಕೆ ಡೆಲಿವರಿ ತೊಗೊಳಕ್ಕೆ ಟೀ ಕಲರ್ ಬೇಕಾಗುತ್ತೆ.
ಹಾಂ. ಓಕೆ.
ಟೀ ಕಲರ್ ಆದಮೇಲೆ 2 ಇಂಚಿಂದ ನಮಗೆ ಮತ್ತೆ ಒಂದು ಕಾಲಿಗೆ ಲ್ಯಾಟ್ರಲ್ ಪೈಪ್ ಹಾಕೊಳ್ಳೋಕ್ಕೆ ಡೆಲಿವರಿ ಬೇಕಾಗುತ್ತೆ.
ಹ್ಞೂ
ಅದರಿಂದ ಈ ಟೀ ಕಲರ್ ಬಂದುಬಿಟ್ಟು ಇದು 2 ಇಂಚು ಟೀ ಕಲರು, 2 ಇಂಚಿಂದ ಈ ಕಡೆ ಒಂದು ಕಾಲು, ಒಂದು ಕಲರ್ ಡೆಲಿವರಿ.
ಹ್ಞೂ ಹ್ಞೂ. ಓಕೆ ಓಕೆ.
ಮತ್ತು ಈ ಟೀ ಕಲರ್ ಬೇಕಾಗುತ್ತೆ.
ಹಾಂ ಹಾಂ.
ಅದ್ರ ಕೆಳಗಡೆ ನಮಗೆ ಇದು ನೋಡ್ಬೋದು, ಒಂದು ಕಾಲರದು ಎಲ್ಬೋ ಬೇಕಾಗುತ್ತೆ. ಈ ಥರ ಇಲ್ಲಿ ಫಿಕ್ಸ್ ಮಾಡಿರೋ ಥರನ ಈ ಥರ ಆ ಕಡೆ ಈ ಕಡೆ ಹಾಕೋಬೇಕು.
ಒಂದು ಕಾಲ್ದೆ. ಹಾಂ. ಓಕೆ ಓಕೆ.
ಆ ಕಡೆ ಈ ಕಡೆ ಹಾಕ್ಕೊಂಡು ಸ್ವಲ್ಪ ಒಂದು ಕಾಲದ ಪೈಪ್ ಕಟ್ ಮಾಡಿಕೊಂಡು ಗೇಟ್ ವಾಲ್ ಹಾಕ್ಕೊಳ್ತೀನಿ.
ಹಾಂ.
ಗೇಟ್ ವಾಲ್ ಏನಕ್ಕೆ ಅಂದರೆ ನೀರು ಆಫ್ ಮಾಡೋಕೆ ಆನ್ ಮಾಡೋಕೆ ಗೇಟ್ ವಾಲ್ ಬೇಕಾಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಮತ್ತು ಕೆಳಗಡೆ ನೆಲದಾಗ ಡೆಲಿವರಿ ಬೇಕಲ್ವಾ, ಈ ಥರ ಮತ್ತೆ ಒಂದು ಸ್ವಲ್ಪ ಒಂದು ಕಾಲ್ದು ಹಾಕ್ಕೊಂಡು ಈ ಥರ ತೊಗೊಳ್ತೀನಿ.
ಹೌದು. ಹಾಂ ಹಾಂ ಹಾಂ.
ಮತ್ತೆ ಒಂದು ಕಾಲು ಪೈಪು, ಒಂದು ಕಾಲದಿಂದನ ಮತ್ತೆ ಸ್ವಲ್ಪ ಒಂದು ಕಾಲು ಪೈಪ್ ಬೇಕಾಗುತ್ತೆ.
ಹ್ಞೂ.
ಈ ಥರ ಟೀ ಕಲರ್ ಬೇಕಾಗುತ್ತೆ ಮತ್ತೆ ನಮಗೆ.
ಟೀ ಕಲರ್ ಬೇಕಾಗತ್ತೆ. ಸೊ ಯಾವ ರೀತಿ ಜಾಯಿಂಟ್ ಮಾಡ್ತೀರಾ 2.5 ಅಂತ ಸ್ವಲ್ಪ ತೋರಿಸಿ ಸರ್ ಈಗ.
ಬನ್ನಿ ನೋಡ್ಬೋದು, 2.5 ಪೈಪು ಮೇನ್ ಸಪ್ಲೈ.
ಓಕೆ. ಹಾಂ
2.5ಯಿಂದ ಒಂದು ನಾನು ಟೀ ಕಲರ್ ಹಾಕ್ಕೊಳ್ತೀನಿ.
ಹಾಂ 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 ಹಾಂ.
ಇದು 2.5 ಫುಲ್ ಡೆಲಿವರಿ ಹೋಗುತ್ತೆ ಮುಂದಕ್ಕೆ. ಆ ಕಡೆ ಈ ಕಡೆ ನೋಡ್ಬೋದು 2.5 ಇದೆ, ಮೇಲ್ಗಡೆ ಮಾತ್ರ ಒಂದು 2 ಇಂಚು ಇದೆ.
ಓಕೆ ಓಕೆ.
ನಾನು ಯಾವ ಥರ ಫಿಕ್ಸ್ ಮಾಡ್ತೀನಿ ಅಂದರೆ ಇದು 2 ಇಂಚು ಮಾತ್ರ ಫಿಕ್ಸ್ ಮಾಡ್ತೀನಿ ಈ ಕಡೆ.
ಹಾಂ.
ಸೊ ಮುಂದೆ ನನಗೆ ಬೇಕಾದರೆ ಇನ್ನೂ ಸಪ್ಲೈ ತೊಗೊತೀನಿ ಅಂದರೆ ಈ ಕಡೆ 2.5ನೇ ಹಾಕೊಂಡು ಹೋಗ್ತೀನಿ.
ಓಕೆ
ಈಗ ಮತ್ತೆ 2 ಇಂಚು ಪೈಪ್ನ ಇದು ಕನೆಕ್ಟ್ ಮಾಡ್ಕೊತೀನಿ ಮೇಲಕ್ಕೆ ಎತ್ತಾಕಿ
ಓಕೆ
ಈ ಥರ ಫಿಕ್ಸ್ ಮಾಡ್ಕೋಬೇಕು.
ಓಕೆ.
ಈಗ ನಮಗೆ ಟೈಮು ಜಾಸ್ತಿ ಕನ್ಸ್ಯೂಮ್ ಆಗೋದು ಬೇಡ ಅಂತ ಮುಂಚೆನೇ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಏನೇನು ಬೇಕೋ ರೆಡಿ ಮಾಡ್ಕೊಂಡಿದ್ದೀರ.
ಇವಾಗ ಜಸ್ಟ್ ಫಿಕ್ಸ್ ಮಾಡ್ತೀನಿ, ಸರಿನಾ?
ಓಕೆ. ಹ್ಞೂ.
ಈಗ 2 ಇಂಚಿಗೆ ಇದು 2 ಇಂಚು ಟೀ ಕಲರ್ನ ಫಿಕ್ಸ್ ಮಾಡ್ತೀನಿ ಈ ಥರ ನೋಡ್ಬೋದು.
ಹಾಂ ಹಾಂ. ಓಕೆ.
ಈಗ ಗೇಟ್ ವಾಲ್ ರೆಡಿ ಆಯ್ತಿಲ್ಲ, ಇದು Gate wall.
ಹೌದು. Okay.
So ಈಗ ಯಾವ ಥರ ಅಂದರೆ ಇಲ್ಲಿ ನೋಡ್ಬೋದು, ಗೇಟ್ ವಾಲ್ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಇಲ್ಲಿಂದನೇ ಸ್ವಲ್ಪ ಒಂದು ಕಾಲದ ಪೈಪ ಈ ಥರ ಕೊಟ್ಕೋಬೇಕು ನಾನು.
ಹ್ಞೂ ಹ್ಞೂ ಹ್ಞೂ
ಈ ಥರ ಕೊಟ್ಕೊಂಡ್ರೆ ನೆಲಕ್ಕೆ ಹೋಗುತ್ತೆ.
ಹ್ಞೂ.
ನೆಲದಿಂದ ಮತ್ತೆ ಇಲ್ಲೊಂದು ಎಲ್ಬೋ ಹಾಕೋಬೇಕು ಈ ಥರ
ಹಾಂ ಹಾಂ ಹಾಂ. ಓಕೆ, ಹಾಕಿ ಹಂಗೆ, ಅದಕ್ಕೆ ಹಾಕಿ, ಪರವಾಗಿಲ್ಲ.
ನೋಡ್ಬೋದು.
ಹಾಂ.
ಈ ಥರ ಹಾಕ್ಕೊಂಡು ಡೆಲಿವರಿ ಕೊಟ್ಕೊಂಡೆ ಹಿಂಗೆ ಬರುತ್ತೆ ಅಂದ್ಕೊಳ್ಳಿ.
ಹಾಂ
ಫಾರ್ ಎಕ್ಸಾಂಪಲ್ ಎಲ್ಲಕ್ಕೆ ಒಂದು ಹಿಂಗೆ ಬರುತ್ತೆ.
ಹಾಂ ಹಾಂ
ಇಲ್ಲಿ ಮುಂದೆ ಏನು ಮಾಡ್ತೀನಿ, ಒಂದು ಟೀ ಕಲರ್ ಹಾಕ್ಕೊಳ್ತೀನಿ.
ಹಾಂ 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 ಹಾಂ
ಮುಂದೆ ಈ ಥರ ಟೀ ಕಲರ್ ಹಾಕ್ಕೊಂಡು
ಹ್ಞೂ ಹ್ಞೂ
ಈಗೇನು ನಾನು ರದ್ದು ಮಾಡ್ಕೊಂಡಿದ್ದೀನಿ ಅದನ್ನು
ಹಾಂ ಹಾಂ
ಫಿಕ್ಸ್ ಮಾಡ್ಕೊತೀನಿ.
ಹಾಂ
ಸೊ ರೆಡಿ ಆಯಿತು.
ಓಕೆ.
ಇವಾಗ ಏನು ಅಂದರೆ ಬನ್ನಿ
ಹಾಂ
ನೋಡ್ಬೋದು, ವಾಷರ್ ಇದೆ ನನಗೆ.
ಓಕೆ.
ವಾಷರ್ ಹಾಕ್ಕೊತೀನಿ ಇಲ್ಲಿ ಫಸ್ಟು ಎರಡು ಕಡೆನೂ.
ಹಾಂ ಹಾಂ
ಇಲ್ಲಿ ಮತ್ತೆ ಕನೆಕ್ಟರ್ ಇದೆ,
ಓಕೆ.
ಲ್ಯಾಟ್ರಲ್ ಪೈಪ್ ಎಳಬೇಕು ಅಂತಲೂ ಕನೆಕ್ಟರ್ ಬರುತ್ತೆ.
ಹಾಂ Okay okay okay.
ಈ ಕನೆಕ್ಟರ್ನ
ಹಾಂ
ಈ ಥರ ಫಿಕ್ಸ್ ಮಾಡ್ತೀನಿ ಎರಡು ಕಡೆ, ಈ ಥರ ಬರುತ್ತೆ ನೋಡಿ.
ಓಕೆ ಓಕೆ. ಹಾಂ
ಇವಾಗ ಮತ್ತೆ ಇಲ್ಲಿ ಮೇಲ್ಗಡೆ ಕ್ಯಾಪ್ ಹಾಕಿದ್ದೀನಲ್ವ, ನೀರು ಹೋಗ್ಬಾರ್ದಲ್ಲ ಮೇಲ್ಗಡೆ, ಈ ಕ್ಯಾಪ್ ಹಾಕ್ತೀನಿ ಇಲ್ಲಿ.
ಹಾಂ ಹೌದು ಹೌದು. ಹಾಂ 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 ಓ
ಇದನ್ನ ಗಮ್ಮ ಕೂಡ ಹಾಕ್ಬೋದು, ಹಂಗೆ ಪ್ರೆಸ್ ಮಾಡು ಕೂಡ ಮಾಡ್ಬೋದು. ಅದೇನು ಅಷ್ಟೊಂದು ಪ್ರೆಷರ್ ಎಲ್ಲ ಕಿತ್ಕೊಳ್ಳಲ್ಲ. ಇನ್ ಕೇಸ್ ಮಣ್ಣು ಕಸ ಕಡ್ಡಿ ಏನಾದ್ರು ಬಂತು ಅಂದರೆ ಈ ಕ್ಯಾಪ್ ತೆಗೆದ್ರೆ ಇದ್ರಾಗೆಲ್ಲ ಹೋಗುತ್ತೆ, ಅದಕ್ಕೆ ಹೆಲ್ಪ್ ಆಗುತ್ತೆ.
ಹಾಂ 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 ಓಕೆ ಓಕೆ ಓಕೆ.
ಇದು ಅದಕ್ಕೆ ಕ್ಯಾಪ್ ಆಗಿದೆ.
ಹಾಂ
ಇದರಿಂದ ಈಗ 12 mm ಇಲ್ಲ 16 mm ಬರುತ್ತೆ ಲ್ಯಾಟ್ರಲು.
ಲ್ಯಾಟ್ರಲ್ ಹಾಕೋ. ಓಕೆ.
ಅದನ್ನೇ ಡೆಲಿವರಿ ತೊಗೊತೀವಿ ಗಿಡಕ್ಕೆ ಹೋಗಿ.
ಡೆಲಿವರಿ ಆಯ್ತು. ಓಕೆ ಸರ್, ಈಗ ಏನಂದರೆ ಈಗ ಅಡಿಕೆ ತೋಟ ಮಾಡ್ತಾಯಿದ್ರೆ ಬಟ್ ಡ್ರಿಪ್ ಇರಿಗೇಷನ್ ಮಾಡೋಕೆ ಅಷ್ಟೊಂದು ಜನ ಗೊತ್ತಿರಲ್ಲ. ಸೊ ಅಂಥವ್ರು ಎಲ್ಲಾದರೂ ನಿಮಗೆ ಕಾಲ್ ಮಾಡಿದ್ರೆ ನೀವು ಡ್ರಿಪ್ ಇರಿಗೇಷನ್ ಮಾಡ್ಕೊಡ್ತೀರಾ ಯಾರಿಗಾದರೂ?
ಎಲ್ಲ ಕಡೆ ಈಗ ಆಲ್ ಓವರ್ ಕರ್ನಾಟಕದಲ್ಲಿ ಒಂದಿನ ಎರಡು ದಿನ ಲೇಟ್ ಆಗ್ಬೋದು.
ಹಾಂ ಹಾಂ
ಈಗ ಫಾರ್ ಎಕ್ಸಾಂಪಲ್ ನೀವು ಬೇಗ ಕಾಲ್ ಮಾಡಿದರೆ ಇನ್ನೊಬ್ರು ನಿಮ್ಗಿಂತ ಮುಂಚೆ ಕಾಲ್ ಮಾಡೋದಂದರೆ ಈಗ ಫಸ್ಟ್ ಯಾರು ಕಾಲ್ ಮಾಡಿದ್ರು ಅವ್ರನ್ನ ಕ್ಲಿಯರ್ ಮಾಡಿಕೊಟ್ಟು ಇನ್ನೊಬ್ರಿಗೆ ಹೋಗ್ತೀವಿ.
ಹಾಂ ಹ್ಞೂ
ಯಾಕಂದ್ರೆ ಎರಡು ಟೀಮ್ ಇದೆ,
ಹೆಲ್ಪ್ ಮಾಡಿ.
ಹಾಂ
ಎಲ್ಲ ಮಾಡಿಕೊಡ್ತೀವಿ. ಎಲ್ಲೇ ಆಗಲಿ ನಮ್ಮದು ಇದೇ ಕೆಲಸ. ಈಗ ನಮ್ಮದು ಸ್ವಲ್ಪ ಜಮೀನಿದೆ, ಅದಕ್ಕೆಲ್ಲ ಇದೇ ಥರ ನಾವು ಡ್ರಿಪ್ ಮಾಡಿ ಗಿಡ ಇಟ್ಬಿಟ್ಟಿದ್ದೀವಿ ಎಲ್ಲ ಕಡೆ.
ಹಾಂ ಹಾಂ
ಎಲ್ಲನ ಕರ್ನಾಟಕ, ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಕರೀಲಿ.
ಹಾಂ
ಈಗ ಜಮೀನು ಓನರ್ ಏನಿರ್ತಾರೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ನಾವು ನಮ್ಮ ಹತ್ರ ಯಾವ್ಯಾವ ಪ್ಲ್ಯಾನ್ ಇದೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ.
ಹಾಂ ಓಕೆ.
ಆ ಪ್ಲ್ಯಾನ್ ಬಿಟ್ಟು ಇಲ್ಲ ಅವರೆಲ್ಲ ಬೇರೆ ಕಡೆ ಎಲ್ಲೋ ನೋಡಿದ್ರಪ್ಪ ಅದೇ ಮಾಡಿಕೊಡಿ ಅಂದರೆ ಅದನ್ನು ಮಾಡಿಕೊಡ್ತೀವಿ, ಎಲ್ಲ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
2-3 ದಿನ ಮ್ಯಾಕ್ಸಿಮಮ್. ಈಗ ನೋಡಿ, ಇದು 4 ಎಕರೆ ಫ್ಲಾಟ್ ಇದೆ.
ಹಾಂ
4 ಎಕರೆ ಫ್ಲಾಟ ಜಸ್ಟ್ 4 ಜನ ಸೇರಿ 2 ದಿನಕ್ಕೆ ಮಾತ್ರ ಮುಗಿಸ್ತಾ ಇದ್ದೀವಿ. 2 ದಿನದ ಒಳಗಡೆ ಮುಗಿಸ್ತಾ ಇದ್ದೀವಿ ಆ ಥರ.
2 ದಿನಕ್ಕೆ. ಓಕೆ ಓಕೆ ಸರ್.
ಈಗ ಏನು ನಾವು ಬೆಳಿಗ್ಗೆನೇ ಒಂದು 7 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀವಿ. ಬಿಸಿಲು ಹತ್ತತ್ರ ಒಳಗಡೆ ಸ್ಟಾರ್ಟ್ ಮಾಡಿಕೊಂಡ್ರೆ ಪೂರ್ತಿ ಈಗ ಊಟ ಮಾಡೋವರೆಗೂ ಆಲ್ಮೋಸ್ಟ್ ಎಲ್ಲ ಪೈಪ್ ಕನೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ
ಈಗ ಏನು ಸೊಪ್ಪು ಸೊಪ್ಪಿಗೆಲ್ಲ ಗೇಟ್ ಹಾಕಿ ಲ್ಯಾಟ್ರಲ್ ಪೈಪ್ ಎಳೆಯೋದು, ಅದು ಸ್ವಲ್ಪ ಮೈಕ್ರೋಟೋಪ್ ಸಿಕ್ಸೋದ್ರಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಆಗುತ್ತೆ ಆದಷ್ಟು ಬೇಗ ನಮ್ಮ.
ಹಾಂ ಹಾಂ ಸೊ ಈಗ ನೀವು ಡ್ರಿಪ್ ಜೊತೆಗೆ ಏನು ಗಿಡ ದಾಯ ಹೆಂಗಿಡ್ಸೋದು, ಗಿಡ ಇಡೋದು ಎಲ್ಲ ಮಾಡ್ಕೊಡ್ತೀರಾ?
ಹೌದು ಸರ್, ದಾಯನೂ ಹಿಂಗಿರ್ತೀವಿ, ಈ ಗಿಡನೂ ನಾವೇ ಅಂದರೆ ಗಿಡ ಗುಂಡಿ ತೆಗೆದ್ಬಿಟ್ಟು ಇಕ್ತೀವಿ.
ಹಾಂ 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 ಹಾಂ
2-3 ಟೈಪ್ ಬರುತ್ತೆ ಅದ್ರಾಗೂ.
ಮಿಷಿನ್ನಾಗೂ ಮಾಡ್ತೀರಾ ಗುಂಡಿ?
ಮಿಷಿನ್ ಬರುತ್ತೆ, ಮಿಷಿನಾಗ ಗುಂಡಿ ತೆಗೆದಿಕ್ಬೋದು.
ಹಾಂ
ಒಬ್ಬೊಬ್ರು ರೈತರು ನಮಗೆ ಆರೆಕೋಲಕ್ಕೆ ತೆಗೆದಿಕ್ರಿ ಅಂತಾರೆ, ಇನ್ನೊಬ್ಬೊಬ್ರು ರೈತರು ಅವರೇ ಟ್ರಂಚ್ ಓಡಿಸ್ಕೊಡ್ತಾರೆ.
ಹಾಂ ಹಾಂ
ಟ್ರಂಚ್ ಓಡಿಸ್ಕೊಟ್ಟಿದ್ದಕ್ಕೆ ಅದಕ್ಕೂ ಸ್ವಲ್ಪ ಗುಂಡಿ ಇನ್ನು ಸ್ವಲ್ಪ ಅರವ ಮಾಡಿಕೊಂಡು ಅದ್ರಾಗ ಗಿಡ ಇಕ್ಬೇಕು.
ಹಾಂ ಹಾಂ
ಅದಕ್ಕೆ ಸ್ವಲ್ಪ ಕಾಸ್ಟ್ ವೇರಿಯೇಷನ್ ಇರುತ್ತೆ. ಬಟ್ ಅವ್ರಿಗೆ ಯಾವ ಥರ ಅನುಕೂಲ ಆಗುತ್ತೆ, ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಎಲ್ಲ ಟೈಪ್ ಮಾಡಿಕೊಡ್ತೀವಿ.
ಸೊ ಯಾರೋ ರೈತರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕಾಯ್ತು ಸರ್ ನೀವು?
ಸರ್, ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ, ನೀವು ಲಾಸ್ಟಲ್ಲಿ ವೀಡಿಯೋದಲ್ಲಿ ಹಾಕಿ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಾವು ಮಾಡಿಕೊಡ್ತೀವಿ ಸರ್.
ಹಾಂ
ಯಾವುದೇ ಥರ ಡ್ರಿಪ್ ಇರಲಿ, ಅಡಿಕೆ ಗಿಡ ಇಡೋದಿರಲಿ, ದಾಯ ಇಂಗ್ಲಿಸೋದಿರಲಿ,
ಹಾಂ ಹಾಂ ಬೇರೆ ಗಿಡಕ್ಕೆ ದಾಳಿಂಬೆ ಆಗ್ಬೋದು, ಪ್ರತಿಯೊಂದು ಗಿಡಕ್ಕೆ.
ಯಾವುದೇ ಈಗ ಎಲ್ಲ ಒಂದಲ್ಲ ಗಿಡ ಅಂದರೆ ನೀವು ಯಾವುದೇ ಗಿಡ ಹೇಳಿ, ಇದು ಬಂದುಬಿಟ್ಟು ಹತ್ತತ್ರ ಬರುತ್ತೆ 9 ಅಡಿ 6 ಅಡಿ ಈ ಥರ ದಾಯ ಇಂಗ್ಲಿಸಿದ್ದೀವಿ.
ಹಾಂ ಹಾಂ ಹಾಂ
ಈಗ ತೆಂಗಿನ ಗಿಡ 15 ಅಡಿಯಿಂದ 20 ಅಡಿ ಇಕ್ತಾರೆ, ತೆಂಗಿನ ಗಿಡನೂ ಇಕ್ತೀವಿ, ಅಡಿಕೆ ಗಿಡ ಇಕ್ತೀವಿ, ಹಲಸಿನ ಗಿಡ ಇಕ್ತೀವಿ, ಮಾವಿನ ಗಿಡ ಇಕ್ತೀವಿ, ದಾಳಿಂಬೆ ಇಕ್ತೀವಿ.
ದಾಳಿಂಬೆ ಹಾಕ್ತೀರಾ?
ಅದು ಮಳವಳ್ಳಿ.
ಪ್ರತಿಯೊಂದು ಯಾವುದು ಇದು ಅಂತ ಇಲ್ಲ ನಮಗೆ.
ಹಾಂ ಓಕೆ.
ಅವ್ರು ಯಾವ ಎಷ್ಟು ದಾಯ ಬೇಕಪ್ಪ, ಇಷ್ಟು ಎಕರೆ ಜಮೀನು ಐತೆ ನನಗೆ ಇಷ್ಟು ದಾಯ ಇಂಗ್ಲೀಷ್ ಇಷ್ಟು ಇಕ್ಕೊಡಪ್ಪ ಅಂದರೆ ಆ ಥರ ಮಾಡಿಕೊಡ್ತೀವಿ.
ಹಾಂ ಸರಿ ಸರ್, ಆಯಿತು ಆಯಿತು ಸರ್. ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದು ಧನ್ಯವಾದ ಸರ್ ನಿಮಗೆ.
Okay sir, thank you.
Okay.